ರಸ್ತೆ ಒತ್ತುವರಿ ಬಗ್ಗೆ ನಾವು ವರದಿ ಮಾಡಿದ್ವಿ. ಆ ವರದಿಗೆ ತದನಂತರ ಇಂದು ಅದೇ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಹೇಳಿಕೆಗಳನ್ನ ತಗೊಂಡ್ವಿ.
ಸರ ನೀರು ಬರಕ್ಕೆ ಸರ್, ಈ ಕಡೆ ನೀರು ಹಳ್ಳ.
ಈಗ ಇವರು ಆ ಸರನು ಒತ್ತುವರಿ ಮಾಡ್ಕೊಂಡ್ ಬಂದಾರೆ.
ಸರನು ಒತ್ತುವರಿ ಮಾಡ್ಕೊಂಡು ಈ ಕಡೆ ಬಂದರೆ road ಇದ್ದ ಇದು ನಮ್ದು ಇಲ್ಲಿ ಜಾಗ ಐತಂತ, ಆ ಕಡೆ ಕಲ್ಲು ತೋರಿಸಿದ್ವಲ್ಲ ಅದು ಅಲ್ಲಿವರೆಗೂ ಐತೆ ಅಂತ.
ಈಗ ಅಲ್ಲಿವರೆಗೂ ಅವರು ಇದ್ದಿದ್ರೆ ಅಲ್ಲಿಗೆ ಹಾಕ್ಯಬೋದಲ್ಲ ಬೇಲಿನ.
road ಎಲ್ಲ ಐತೆ. ಅಲ್ಲಿವರೆಗೂ ಹಾಕ್ಯಬೋದಾಯ್ತಲ್ಲ.
ಹಾಕ್ಕೊಂಬಿಟ್ಟು ರೋಡೇ ಬಿಡದಂಗೆ ಇರ್ಬೋದಾಗಿತ್ತಲ್ಲ.
ಅಲ್ಲೇ ಐತೆ ಅಂದ್ರೆ ರೋಡೇ ಬ್ಲಾಕ್ ಮಾಡ್ಬೋದಾಯ್ತಲ್ಲ. ಇದು ತಪ್ಪು ಮಾಹಿತಿ.
ಈಗ ಸರ್ ಹೇಳ್ತೀನಿ ಕೇಳಿ, ಮೊನ್ನೆ ಮೊನ್ನೆ ತಾಂಡಿರೋದು ಇದು ಮುಸ್ಲಿಂ ಜಮೀನು.
ಮಾತಾಡ.
ಈಗ ಮೊದ್ಲಿನ ಗಂಟಿ ಹಿಂದಿನ ಗಂಟಿ ಇದು ಗಂಡಿಹಳ್ಳಿ ಮಠದ road ಐತೆ, ಇತಿಹಾಸನ ಐತೆ ಇದು. ಮೇನ್ ಸರ್ಕಾರದಿಂದ road ಅದ, ಅವ್ರ ಜಮೀನು ಎಷ್ಟಿತ್ತು ಅಷ್ಟು ಮಾಡ್ಕೊಂಬಿ ಸರ್. ಈಗ ರೋಡಿಗೆ ಬಿಡ್ಲೇಬೇಕು ಈಗ.
ಈಗ ಏನು ಮುಂದಕ್ಕೆಂದು 8-10 ಅಡಿ ಬಂದಿದ್ರ 8-10 ಅಡಿ ತೆರವುಗೊಳಿಸ್ಬೇಕು.
ತೆರವುಗೊಳಿಸ್ಬೇಕು ಸರ್.
ನೀರು
ಜನಗಳಿಗೆ ದೊಡ್ಡ ಮನೆ ಇಡೀ ಆಂಧ್ರ ಕನ ಹೋಗುತ್ತೆ ಈ ರೋಡು.
ಇದು ಸಿಸಿ ರಸ್ತೆ ಆಗೈತೆ.
ಹೇಮಾವತಿ ಅಂಜರ್ ಸಿದ್ದೇಶ್ವರ.
ಇದು ಒಂದು ಸಿಸಿ ರಸ್ತೆ ಆಗೈತೆ.
ಅವ್ರದ್ದು ಏನಾಯ್ತಾ ಅದನ್ನ ಮಾಡ್ಕೊಂಬ ಕೇಳಿ ಸರ್.
ಎಷ್ಟೋ ಜನ ಸೇತುವೆ ಹತ್ರ ಬಿದ್ದರೆ ನಾನೇ ಎತ್ತಿದ್ದೆ. ಆಮೇಲೆ ತಂತಿ ಬೇಲಿ ಹೊಡ್ಕೊಂಡು ಈಗ ಆ ಕಡೆ ಅವ್ರ ಊರವರೇ ಪಕ್ಕಕ್ಕೆ ಜಮೀನು ತಗೊಂಡಾರೆ, ಅವ್ರು ಯಾಕೆ ಈ ಕಡೆ ಬರಲಿಲ್ಲ? ಈಗ ಸರ, ಇದು ಸರ ಅಂದ್ರೆ ನೀರೆಲ್ಲ ಇದ್ದ ಹೋಗ್ಬೇಕು.
ವೀಕ್ಷಕರೇ, ಈಗ ಇವರು ಸರ್ವೆ ಮಾಡಿ ಈ ರೋಡನ್ನು ಸಹ ಅವರಿಗೆ ಬರುತ್ತೆ ಅಂತೇಳಿ ಇಲ್ಲಿ ಕಲ್ಲು ಹಾಕಿದ್ದಾರೆ. ಕಾರಣ ಸುಮಾರು ವರ್ಷಗಳಿಂದಲೂ ಈ ರಸ್ತೆ ಇದೆ. ಸುಮಾರು ವರ್ಷಗಳ ಹಿಂದೆ ಇದು ಅಲ್ಪಸಂಖ್ಯಾತ ಮುಸ್ಲಿಂ ಜಮೀನಾಗಿತ್ತು. ಆವಾಗ road ಅವ್ರಿಗೆ ಬರೆದಂಥದ್ದು ಈಗ ಯಾಕೆ ಬಂತು ಅಂತ ನಮ್ಮ ಪ್ರಶ್ನೆ. ಹಾಗಿದ್ರೆ ಸರ್ಕಾರಿ ರಸ್ತೆನ ಖಾಸಗಿ ಜಮೀನಲ್ಲಿ ಮಾಡಬೇಕಾದ್ರೆ ಆಗಿರ್ತಕ್ಕಂಥ ಅಧಿಕಾರಿಗಳಿಗೆ ಬುದ್ಧಿ ಇರಲಿಲ್ವಾ? ಖಾಸಗಿ ಜಮೀನಲ್ಲಿ ಸರ್ಕಾರಿ ರಸ್ತೆ ಹೆಂಗೆ ಮಾಡಿರೋ ಅಧಿಕಾರಿಗಳು? ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಟಾರ್ road ನಿರ್ಮಾಣ ಸುಮಾರು ಇಲ್ಲಿಗೆ 60-70 ವರ್ಷದಿಂದಲೂ ನಾನು ಬೆಳೆದ ಮೇಲೆ ನನಗೀಗ 52 ವರ್ಷ, 52 ವರ್ಷದಿಂದಲೂ ಇಲ್ಲಿ ಟಾರ್ ರೋಡೇ ಇದೆ, ಮೊಡ್ road ಇಲ್ಲ. ಮೊಡ್ road ಆದರೆ ಬಿಡಪ್ಪ road ಇದ್ದಾರೆ ಬಿಡ್ತಾರೆ ಅಂತ ಅನ್ಕೊಳ್ಳೋಣ. ಸುಮಾರು 60-70 ವರ್ಷದಿಂದಲೂ ಇರ್ತಕ್ಕಂಥ ಈ ರೋಡನ್ನು ಈಗ ಇವರು ಸರ್ವೆ ಮಾಡಿರೋರು ಇಲ್ಲಿ ಕಲ್ಲು ಹಾಕೋಗಿದ್ದಾರೆ. ಇವರು ಸರ್ವೆ ಮಾಡುವಾಗ ಯಾವುದೇ ರೀತಿಯಾಗಿ ಸಾರ್ವಜನಿಕರ ಪರವಾಗಿ ಗಂಡಿಹಳ್ಳಿ ಗ್ರಾಮಸ್ಥರನ್ನ ಯಾರನ್ನೂ ಕರೆದಿಲ್ಲ. Point number 1. Point number 2, ಅಕ್ಕಪಕ್ಕ ಜಮೀನಿರೋರು ಯಾರಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ. ಹಾಗಿದ್ರೆ ಗ್ರಾಮದ ಸದಸ್ಯ ಈಗ ಇಲ್ಲಿರ್ತಕ್ಕಂಥ ಈ ರಂಗಪ್ಪ ಇವ್ರ ತಂಗಿನೇ ಗ್ರಾಮದ ಪಂಚಾಯತಿ ಸದಸ್ಯರು, ಆ ಸದಸ್ಯರನ್ನಾದರೂ ಮುಂದೆ ನಿಲ್ಲಿಸ್ಕೊಂಡು ಯಾಕೆ ಸರ್ವೆ ಮಾಡಿಲ್ಲ? ಈ ಜಮೀನ್ದಾರ ಈಗ ಹಾಲಿ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಕಾಂಗ್ರೆಸ್ ಸದಸ್ಯ ಆಗಿರೋದ್ರಿಂದ ತನ್ನ ಅಧಿಕಾರದ ಆಡಳಿತದ ಪ್ರಭಾವ ಬೆಳೆಸಿ ಇಲ್ಲೇವರೆಗೂ ನನ್ನ ಜಮೀನು ಬರುತ್ತೆ ಅನ್ನೋ ರೀತಿ ಇವ್ರು ಹುಟ್ಟಿಸಿದ್ದಾರೆ. ಇದನ್ನ ರಾಜ್ಯ ಸಾರಿಗೆ ಇಲಾಖೆಯಿಂದ ಪರ್ಮಿಟ್ ಕೊಡ್ಬೇಕಾದ್ರೆ ರೋಡ್ಗಳಿಗೆ ಖಾಸಗಿ ಜಮೀನಲ್ಲಿ road ಹೋಗೋಕ್ಕೆ ನೀವು ಹೆಂಗಪ್ಪ ಪರ್ಮಿಟ್ ಕೊಟ್ರಿ? ದಯಮಾಡಿ ಈ ಸರ್ವೇನೇ ಸರಿ ಇಲ್ಲ. ಈ ಸರ್ವೆ ಮಾಡೋದಕ್ಕಿಂತ ಮುಂಚೆ ತಾಲೂಕು ದಂಡಾಧಿಕಾರಿಗಳ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಗಂಡಿಹಳ್ಳಿ ಪುಣ್ಯಕ್ಷೇತ್ರದ ಬಗ್ಗೆ ತಾವು ಸ್ವಲ್ಪ ಅರ್ಥೈಸಿಕೊಂಡು ನಂತರ ಇದನ್ನು ಸರ್ವೆ ಮಾಡಬೇಕು.
ಇಲ್ಲಿ ಮೊದಲಿಂದಲೂ ಏನ್ ದಾರಿ ಇತ್ತು 40 ಅಡಿ ರಸ್ತೆ, ಆ 40 ಅಡಿ ರಸ್ತೆನ ಇಲ್ಲಿ ಬಿಡಲೇಬೇಕು ಅಂತೇಳಿ ಗ್ರಾಮಸ್ಥರ ಒತ್ತಾಯ. ಯಾಕೆಂದ್ರೆ ಇದು ಹೇಳಿ ಕೇಳಿ ಪ್ರಖ್ಯಾತವಾದ ಹಿಂದೂ ಮುಸ್ಲಿಮ್ಸ್ ಅಂತೇಳಿ ಹೊಡೆದಾಡ ಅಂತ ಕಾಲದಾಗೂ ಹಿಂದೂ ಮುಸ್ಲಿಂ ಜೊತೆಯಾಗಿ ಪೂಜೆ ಮಾಡುವಂಥ ಪ್ರಖ್ಯಾತ ಇತಿಹಾಸ ಪ್ರಸಿದ್ಧ ಸ್ಥಳ. ದಯವಿಟ್ಟು ತಹಸೀಲ್ದಾರ್ ಆನಂದ್ ಸಾಹೇಬರು ಸ್ಥಳಕ್ಕೆ ಬಂದು ಮಾಜರ್ ಮಾಡಬೇಕು. ಗಂಡಿಹಳ್ಳಿ ಗ್ರಾಮಸ್ಥರ ಹೇಳಿಕೆಗಳು ತಗೊಂಡು ಇಲ್ಲಿಯವರೆಗೂ ನನ್ನ ಜಾಗ ಇದೆ ಅಂತ ಹಾಕಿದ್ರೆ ಈ ಕಲ್ಲನ್ನು ಕೀಳಿಸಿ ಪುನಃ ಮೊದಲು ಯಥಾಸ್ಥಿತಿ ಏನಿತ್ತು ಅದೇ ರೀತಿ ದಾರಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ತಾ ಇದ್ದೀವಿ.
ನೇರವಾಗಿ ಬಾಬು ದೇವಸ್ಥಾನ ಅಂತ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಈ ಥರ ಎಲ್ಲ ಯಾಕೆ ಮಾಡಬೇಕು? ಅದಕ್ಕೆ ನೀವು ನ್ಯಾಯ ಕೊಡಿಸ್ಬೇಕು ನಮಗೆ ಅಷ್ಟೇ ಸರ್, ನಾವು ಕೇಳ್ಕೊಳ್ಳೋದು.
ತಾತುಳ ಕಾಲದಲ್ಲಿ ಗಂಡೇಳಿ ಗೇಟಿಂದ ಗಂಡೇಳಿ ಹೋಗಕ್ಕೆ ಎಲ್ಲಿತ್ತು ದಾರಿ? ಈಗ ಇಲ್ವಂತಲ್ಲ, ಇದು ರೇವಣ್ಣರ ಹೆಂಡತಿ ಹೆಸರಿಗಿರೋ ಜಮೀನು ಸೇರಿದೆ ಅಂತಲ್ಲ ಅಲ್ಲೇವರೆಗೂ.
ಮೊದಲು ಅಲ್ಲಿ ಕೂಡ ಮಾಡ್ಕೊಂಡು ಬಂದವ್ರೆ.
ಮೊದಲು ಯಾರ್ದು ಮೂಲ ಜಮೀನು? ಮುಸ್ಲಿಮ್ಸಾ? ಏನ್ ಅವ್ರ ಹೆಸರು?
ಅಮನ್ ಸಾಬ್ರು.
ಅಮಾನ್ ಸಾಬ್ರು. ಅಮಾನ್ ಸಾಬ್ರು ಇದ್ದಾಗ ನಮ್ದು ಅಲ್ಲೇವರೆಗೂ ಜಮೀನು ಬರುತ್ತೆ ಅಂತ ಎಂದಾದ್ರೂ ಒತ್ತುವರಿ ಮಾಡಿದ್ರ?
ಇಲ್ಲ, ಅವ್ರು ಮಾಡಿಲ್ಲ.
ಇವ್ರು ಒಬ್ಬರದೇ ಇಲ್ಲಿವರೆಗೂ ಬರಲ್ವಲ್ಲ, ಇವ್ರದ್ದು ಅಲ್ಲಿ ಬಂದ್ಮೇಲೆ ಅಕ್ಕಪಕ್ಕದ ಜಮೀನುಗಳೆಲ್ಲವೂ ಅಳತೆ ಅಲ್ಲಿಗೆ ಬರ್ಬೇಕಲ್ಲ. ಇಲ್ಲಿಂದ ಗಂಡಿಹಳ್ಳಿ ಗೇಟ್ವರೆಗೂ ಏನ್ ರೋಡ್ಗಳು ಜಮೀನ್ ಇದಾವ ಪ್ರತಿಯೊಬ್ರು ಅಲ್ಲೇವರೆಗೂ ಬರ್ಬೇಕಾಯ್ತು ಲೆಕ್ಕ. ಇವ್ರು ಒಬ್ಬರದೇ ಹೆಂಗ್ ಬಂತು ಅಲ್ಲೇವರೆಗೂ?
ಮತ್ತೆ
ಅವ್ನು ತಗೊಂಡವನೇ ಮೊನ್ನೆ ಮೊನ್ನೆ ಹುಟ್ಟಿಸ್ಕೊಂಡವನು ಇಲ್ಲಿ road.
ನಮಸ್ಕಾರ ರೇವಣ್ಣರೇ.
ನಮಸ್ತೆ ಸರ್.
ಅದಕ್ಕೆ ತೆಗೆದಿದ್ದ ಕಡೆ ಕಾಕಳಪ್ಪ. ಅಯ್ಯೋ,
ಗೊತ್ತಾಯ್ತು ಗೊತ್ತಾಯ್ತು. ಅದು ನಾನು ನಿನ್ನೆ ಕಾಂಟ್ರಾಕ್ಟರ್ ಇಂಜಿನಿಯರ್ ಬಂದಿದ್ರು, ಮೇಡಮ್ ಅವ್ರು ಬಂದಿದ್ರು. ಟೇಪ್ ಇಟ್ಕೊಂಡು 35 ಅಡಿ ಅಳದೆ, ಅವ್ರು ಎಷ್ಟು ಅಡಿ ಮಾಡ್ತೀರಾ road ಒಂದೇ? 20 ಅಡಿ ಮಾಡ್ತೀವಿ ಸರ್ ಅಂತ. 18 ಅಡಿ ಅಂದ್ರು, 20 ಅಡಿ ಮಾಡಿ ಸರ್ ಅಂತಂದೆ. ಆಯ್ತು 20 ಅಡಿನೇ ಮಾಡ್ತೀವಿ ಅಂತ ಅಂದ್ರು. ಆಮೇಲೆ ಆ ಕಡೆ 7.5 ಅಡಿ, ಈ ಕಡೆ 7.5 ಬಿಟ್ಟು ಮಾಡ್ಸಿ ಸೆಂಟ್ರಿಗೆ ಅಂದ್ರು. ಸರಿ ಮಾಡಿ, ನಮಗೂ 7.5 ಈ ಕಡೆ ಆ ಕಡೆ ಎರಡು ಕಡೆ ಬಿಡಿ ಅಂದೆ. ನಾನು ಹಂಗ ನೀನ್ 40 ಅಡಿ ಮಾಡೋದಾದ್ರೆ ಈಗಲೇ ಕಿತ್ತಾಕ್ತೀನಿ ಅಂದೆ. ಇಲ್ಲ 40 ಅಡಿ ನಾವು ಮಾಡಲ್ಲ, ನಾವು ಮಾಡೋದೇ 18 ಅಡಿನೇ ಇರೋದು.
ಗೊತ್ತಿಲ್ಲ, ಇಲ್ಲ ತಡಿ ತಡಿ ತಡಿ, ಅದು PWD road ಅದು ಅವ್ರಿಗೆ ಗೊತ್ತಿಲ್ಲ, ಹೊಸ್ತಾ ಬಂದವ್ರೆ. ನಮ್ಮ ವಿಲೇಜ್ road ಆದ್ರೆ 30 ಅಡಿ, PWD road actually ಅದು 40 ಅಡಿ ಬೇಕೇ ಬೇಕದು.
ಆಯ್ತು ಅಣ್ಣ, ನಾನು ತೊಂದ್ರೆ ಕೊಡಲ್ಲ, ಯಾರಿಗೂ ತೊಂದ್ರೆ ಕೊಡಲ್ಲ. ಈಗ 40 ಅಡಿ ಹೇಳಿರಲ್ವ, 40 ಅಡಿ road. ಈಗ 40 ಅಡಿ road ಅಂದ್ರೆ ನಂದು 3 ಕುಂಟೆ ಖರಾಬ್ ಇರೋದು, 5.5 ಕುಂಟೆ ಬಿಟ್ಟಿದ್ದೀನಿ ಈಗ. ಜನಗಳಿಗೆ ಇನ್ನೂ 2 ಕುಂಟೆ ಬಿಡ್ತೀನಿ, ನಾವು ಜನಗಳ ಅಡ್ಡಾಡಿ ತೊಂದ್ರೆ ಕೊಡಲ್ಲ, ಇನ್ನೂ 2 ಕುಂಟೆ ಹೆಚ್ಚಾಗಿ ಬಿಡ್ತೀನಿ. ನಂದೇ ಹೋಗುತ್ತೆ 4 ಕುಂಟೆ ಹೋದ್ರು ಹೋಗ್ಲಿ ಪರವಾಗಿಲ್ಲ, ನಾನು ಯಾವ್ದು ಜನಗಳು ತೊಂದರೆ ಕೊಡಲ್ಲ. ಈಗ ಏನ್ ಎಷ್ಟು ಈ ಸಿಕ್ಕಾಕಬೇಕಾನೆ, ನಾನೇನು ಅದ್ರಾಗೇನ್ ಬೆಳೆದೇನು ಈ ಕುಬೇರ ಆಗೋಕ್ಕಾಗಿಲ್ಲ.
Very good, very good.
Kubera ಆಗಿಲ್ಲ. ಇನ್ನೂ ಹಣ ಏನ್ ಗೊತ್ತಾ, ಇನ್ನೊಂದು ಏನಾಗಿದೆ ಗೊತ್ತಲ್ಲಿ, ಪಕ್ಕದಲ್ಲಿ ಚರಂಡಿ ಡ್ರೈನೇಜ್ ಐತಿ. ನಾನು ಡ್ರೈನೇಜ್ ಇಂದ ಈ ಕಡೆ ಹಾಕೊಂಡ್ರೆ ಇನ್ನೂ 10 ಅಡಿ ಸಿಗುತ್ತೆ ರೋಡ್ಗೆ, ಪರವಾಗಿಲ್ಲ. 10 ಅಡಿ ನಾನು ಹೋಗ್ಲಿ, ಗಿಡ ಬೆಳ್ಕೊಂತವೆ, ಸಿಮೆಂಟ್ ಗಿಡ ಬೆಳ್ಕೊಂಡು road ಹೊಡಿತೈತೆ. ನಾನು ಪಾಪ road ಹೊಡಿಯೋದು ಬೇಡ, ಸಿಮೆಂಟ್ road ಹತ್ತ ಹಾಕ್ಬಿಡ್ಲಿ, ಒಂದ್ ಬೀದಿ ಲೈಟ್ ಹಾಕೋಣ, ಜನಗಳಿಗೆ ಅಲ್ಲಿ ಅಡ್ಡಾಡಕ್ಕೆ ಬೆಳಕು, ನಿರಂತರ ಜ್ಯೋತಿ ಕರೆಂಟ್ ಹೇಳ್ಕೊಂಡ್ಬಿಡ್ತೀನಿ, ಲೈಟ್ ಹಾಕ್ಸೋಣ ಒಂದು, ಅಲ್ಲಿ ಒಂದು ತೊಟ್ಟಿ ಮಾಡ್ಸೋಣ ಕುಡಿಯಕ್ಕೆ, ದನ ಕರ ಕುಡಿಯಕ್ಕೆ ಒಂದು ತೊಟ್ಟಿನೂ ಮಾಡಿಸಿ ಬೀದಿ ಲೈಟ್ ಹಾಕೋಣ ಅಂತ ನಾನು ಪ್ಲಾನ್ ಇತ್ತು.
ಅದಕ್ಕೆ ಏನ್ ಮಾಡಿದ್ರು ಈಗ ಇವರು, ಈಗ ಟಾರ್ಗೆಟ್ ಈಗ road 35 ಅಡಿ road ಇದ್ರು ಇನ್ನು ತೆಗೀರಿ ಅಂತ ಅಂದ್ರೆ ತೆಗಿತೀರಣ್ಣ. ಅಂದ್ರೆ ಅಲ್ಲ, ಇನ್ನು ತೆಗೆದು ಒಳಗೆ ಹಾಕಂತೀನಿ, 10 ಅಡಿ ಒಳಗೆ ಹಾಕಂತೀನಿ, 2 ಅಡಿ ಬೇಡ, 10 ಅಡಿ ಒಳಗೆ ಹಾಕಂತೀನಿ.
ನೀನು ಚರಂಡಿ ಒಳಕ್ ಹಾಕೊಂಬಿಡು.
ಅವ್ರಿಗೆ ಟಾರ್ಗೆಟ್ ರೇವಣ್ಣ road ಅಲ್ಲ 35.
ಎಸ್ ಎಸ್
ಯಾರ ಹೇಳಿದ್ರು ರೇವಣ್ಣ ಟಾರ್ಗೆಟ್.
ನೀನೇನ್ ತಲೆ ಕೆಡಿಸ್ಕೋಬೇಡ. ಈಗ ರೇವಣ ರೇವಣ
ಇಲ್ಲ, ತೆಗಿತೀನಿ ಬಿಡಿ ಸರ್. ನಿಮ್ಮ ಮಾತು ಬೆಲೆ ಕೊಟ್ಟು ಸರ್, ನಿಮ್ಮ ಮಾತು ಬೆಲೆ ಕೊಟ್ಟು ನಾನು 10 ಅಡಿ ಒಳಗೆ ಹಾಕಂತೀನಿ.
ಆಯ್ತು.
ಸರಿ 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 ಸರ್, ಬಿಡಿ. ಮಾಡಕ್ಕೆ ಸರ್ road ನಾನು ಮಾತಾಡಿದ್ದೀನಿ ನಿಮಗೆ ಕಂಟ್ರಾಕ್ಟರ್ ಹತ್ರ. ಆಮೇಲೆ ಅವ್ರಿಗೆ ನೀರಿನ ವ್ಯವಸ್ಥೆ ಎಲ್ಲ ನಾನು ಎಲ್ಲ ಮಾಡ್ಕೊಡ್ತೀನಿ. ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀನಿ, ತೆಗೀರಿ ಸರ್, ತೆಗೆದ್ಬಿಟ್ಟು ಒಳಗೆ ಹಾಕಂತೀನಿ.
ತೆಗೆದ್ಬಿಡು ಹೇಳ್ತೀನಿ, ತೆಗೆದ್ಬಿಡು ಹೇಳ್ತೀನಿ.
ಓಕೆ ಸರ್, ಓಕೆ, ತೊಂದರೆ ಇಲ್ಲ ಸರ್.
ನೀರು ಬೇಡ, ಯಾತದ ಬೇಡ, ಅವ್ರ ಹಣೆ ಬರ ಏನೋ ಮಾಡ್ಕೊಳ್ಳಿ.
ನಾನು ಸರ್ ತೊಟ್ಟಿ ಮಾಡ್ಸೋಣ, ಅಲ್ಲಿ ಒಂದು ಬೀದಿ ಲೈಟ್ ಹಾಕೋಣ, ಎಲ್ಲ ಅದನ್ನ ಚೆನ್ನಾಗಿ ಜನಗಳಿಗೆ 35, ನಾನೇ ರಿಕ್ವೆಸ್ಟ್ ಮಾಡಿ 20 ಅಡಿ ಮಾಡ್ತೆ. 18 ಅಡಿ ಅಂದ್ರೆ ಬೇಡ ಬೇಡ, ರಿಕ್ವೆಸ್ಟ್ ಮಾಡಿ 20 ಅಡಿ ಮಾಡ್ತೆ. ಇರ್ಲಿ, ಜನಗಳು ಅಡ್ಡಾಡ ತೊಂದರೆ ಆಗಲ್ಲ, ಬೇಡ. 2 ಬಸ್ ಪಾಸ್ ಆಗ್ಲಿ, 2 ಬಸ್ ಅಡ್ಡಾಡ್ಬೇಕು, ಇದೇ ಬಸ್ ಒಂದು ಬಸ್ ಅಡ್ಡಾಡ್ಬೇಕು. ಮಾಡ್ಕೊಡ್ತೀನಿ ಸರ್, ಜನಗಳು ತೊಂದರೆ ಕೊಡಲ್ಲ. ಇವರು ಮಿಸ್ಗೈಡ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ನಾನು ಇನ್ನೂ 10 ಅಡಿ ತೆಗೆದು ಒಳಗೆ ಸರ್, ತೊಂದರೆ ಇಲ್ಲ. ನನಗೆ ಏನು ದೇವ್ರು ಕೊಟ್ಟಿದ್ದಾನೆ, ಇನ್ನೂ 10 ಅಡಿ ತೆಗೆದು ಒಳಗೆ ಹಾಕ್ತೀನಿ. Okay sir, okay, thank you sir.
ಸಾಹೇಬ್ರೆ.
ಹಾ, ಹೇಳಿ.
ನಾವು ಯಾರನ್ನೂ ಟಾರ್ಗೆಟ್ ಮಾಡ್ತಿಲ್ಲ. ಅವ್ರು ಆಲ್ರೆಡಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರೋದ್ರಿಂದ ಅವರೇ ತಪ್ಪು ಮಾಡಿದ್ರೆ ಬೇರೆಯವ್ರು ಬಿಡಲ್ಲ.
ಹೌದೌದೌದು, ಅದನ್ನೇ ಹೇಳಿದೀನಿ ಅವ್ರಿಗೆ. ನೋಡಪ್ಪ, ನೀನೇ ಎಲ್ಲರಿಗೂ ಮಾದರಿ ಆಗ್ಬೇಕು. ನೀನ್ ಒಬ್ಬ ಹಾಕಿದ್ರೆ ಬೇರೆ ಎಲ್ಲರೂ ಹಾಕೊಂಡ್ಬಿಡ್ತಾರೆ.
ಸಾರ್ವಜನಿಕರು ಮತದಿಂದಲೇ ಇವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರೋದು.
ಹೌದು ಹೌದು ಹೌದು.
ಅಲ್ವಾ ಸರ್? ಅದು ಆದಷ್ಟು ಬೇಗ ತೆಗಿಸ್ಬಿಡ್ರಿ.
ಹೇಳ್ತೀನಿ ಹೇಳ್ತೀನಿ.
ಸರಿ ಸರ್.